ಶಹಾಬಾದ್ನಲ್ಲಿ APJ Abdul Kalam 94ನೇ ಜನ್ಮದಿನ ಆಚರಣೆ. ಶಹಾಬಾದ್ ನಗರದ ನೆಹರು ಚೌಕ್ನಲ್ಲಿ APJ Abdul Kalam welfare trust ಸದಸ್ಯರು ಭಾರತದ ಮಾಜಿ ರಾಷ್ಟ್ರಪತಿ, ಜನಮಾನಸದ ವಿಜ್ಞಾನಿ ಡಾಕ್ಟರ್ APJ Abdul Kalam ಅವರ 94ನೇ ಜನ್ಮದಿನವನ್ನ ಚಿಕ್ಕ ಬಾಲಕನಿಂದ ಕೇಕ್ ಕಟ್ ಮಾಡುವ ಮೂಲಕ ಭಾವಪೂರ್ಣವಾಗಿ ಆಚರಿಸಿದ್ರು. ಈ ಸಂದರ್ಭದಲ್ಲಿ ಡಾಕ್ಟರ್ ಅಹಮದ್ ಪಟೇಲ್ ಮಾತನಾಡಿ, ಡಾಕ್ಟರ್ ಕಲಾಂ ಅವರು ಭಾರತಕ್ಕೆ ಮಾತ್ರವಲ್ಲ, ಇಡೀ ಪ್ರಪಂಚಕ್ಕೆ ಅನೇಕ ಕೊಡುಗೆ ನೀಡಿದ ಮೇರು ವ್ಯಕ್ತಿತ್ವ. ಕೋಟ್ಯಾಂತರ ಜನರಿಗೆ ಆದರ್ಶವಾಗಿರುವ ಇಂತಹ ಮಹಾನ್ ವ್ಯಕ್ತಿಯ ಜೀವನದಿಂದ ಯುವ ಪೀಳಿಗೆ ಪ್ರೇರಣೆ ಪಡೆಯಬೇಕು. ಅವರ ಕನಸು, ಪ್ರೀತಿ, ವಿಶ್ವಾಸ ಮತ್ತು ನೆಮ್ಮದಿಯ ಭಾರತ ನಿರ್ಮಾಣ ನಮ್ಮೆಲ್ಲರ ಪ್ರಯತ್ನದಿಂದ ಸಾಕಾರಗೊಳ್ಳಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ನಂದಿನಿ ಮಿಲ್ಕ್ ಪಾರ್ಲರ್ ಮಾಲೀಕ ಚಾಂದ್ ಶೇಖ್, MD Javeed, ನಜೀದ್ ಗುತ್ತೇದಾರ್, ಕಿರಣ್ ಚೌಹಾಣ್, ಶಾಮ್ಸ್ ಮರ್ಚೆಂಟ್, ನಿಂಗಣ್ಣ ಸಂಗಾವಿಕರ್, ರಶೀದ್ ಜಮಾದಾರ್, ಶೇರ್ ಅಲಿ, ಶ್ಯಾಮ್ ದಂಡಗುಲಕರ್, ಅನ್ವರ್ ಪಾಷಾ, ಶೇಖ್ ಸಲೀಂ ಹಾಗೂ ಸೈಯದ್ ಮುನಾಫ್ ಹುಸೇನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಅನಿಲ್ ಕುಮಾರ್ ಮೈನಾಳ್ಕರ್, ಶಹಾಬಾದ್.
ಈ ಟೈಪ್ ತರೋ ना फोटो मारते ಹಿಂದೆ ತಗೋರಿ ಸರ್.
ಹಾಂ, ಇದು ಫೋಟೋ ತಗೋ ನೀನು. ಇದು ಶೇಕ್ ಅಲ್ಲ ಇದು.
आइए शाम साहब, उधर आओ साहब, तुम जाओ जी, उधर जाओ, चांद उधर ले।
ಆಮೇಲೆ ತಗೋ ಫೋಟೋ ಎಲ್ಲರೂ.
अरे शामस, तुम आओ। चलता चलता।
Abdul Kalam ji.
Happy birthday, Mister Missile Man ji.
ಉಪರಾಷ್ಟ್ರಪತಿ.
ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ರಾಷ್ಟ್ರಪತಿ.
ಮಾಜಿ ರಾಷ್ಟ್ರಪತಿ. Tongue mistake.
ಊರಿನ ತಗೋರಿ, ಅಷ್ಟು ಮಂದಿ ಬರ್ತಾರೆ.
ಇಲ್ಲ, ಆಮೇಲೆ ನಿಂದ್ರಿಸ್ತೀನಿ ಸರ್. ಇದು ಹಾಂ.
ವಿಡಿಯೋ ಮಾಡ್ತೀರೇನ? ನಾ ಫೋಟೋ ತಗೊಳತ್ತೀರಿ ಪೇಪರ್.
ಇಲ್ಲ ಇಲ್ಲ, ಪೇಪರ್ ಎರಡು ತೊಗೋತೀನಿ ರೀ. ಅದನ್ನು ನಿಂದ್ರಿಸ್ ತೊಗೋತೀನಿ, ಹಿಂಗೂ ನಿಂದ್ರಿಸ್ ತೊಗೋತೀನಿ. ನಿಮ್ಮ ಏನು ಅದು ಆಗ್ಬೇಕಲ್ಲ ಫೋಟೋ.
ಬರ್ರಿ ಸರ್.
ಬಂದಿನ್ರಿ ಸರ್, ನಾವು
ಮಾಡ್ತಾರೆ ನೆಹರು ಜಯಂತಿ, ಕಲಾಂ ಜಯಂತಿ.
ತೋಳಾರ ಹೋಗ್ತಾವ.
ಅವರು ಬಹಳ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. APJ Abdul Kalam ಸಾಹೇಬರದು ಹೆಸರು ತಗೋಬೇಕು, ಪ್ರತಿಯೊಂದು ಸ್ಕೂಲ್ನಲ್ಲಿ ಸಬ್ಜೆಕ್ಟ್ನಲ್ಲಿ ಬರಬೇಕಂತ ಹೇಳಿ ನಾನು ಸರ್ಕಾರನಲ್ಲಿ ಮನವಿ ಮಾಡ್ತೀನಿ ಈ ಮೀಡಿಯಾ ಮುಖಾಂತರ. ಯಾಕಂದ್ರೆ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ ಪ್ರತಿಯೊಂದು ಏನು ಅಭ್ಯಾಸ ಮಾಡ್ತಾರೆ, ಈ ಕಾಲೇಜ್ ಹಿಡ್ಕೊಂಡು, ಪ್ರೈಮರಿ ಹಿಡ್ಕೊಂಡು ಯೂನಿವರ್ಸಿಟಿ ತನಕ ಏನು ಸೈಂಟಿಸ್ಟ್ ಕಲಿತಾರ, ಅವ್ರದ್ದು ಒಂದು ದೊಡ್ಡ ಒಂದು ಕೊಡುಗೆ ಇದೆ. ಹೀಗಾಗಿ ಅವರದು ಚರಿತ್ರೆಯನ್ನು ಪ್ರತಿಯೊಂದು ಪುಸ್ತಕದಲ್ಲಿ ಬರಬೇಕು. ನಮ್ಮ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಸೈಂಟಿಸ್ಟ್ಗಳಿಗೆ ಅಪಾರ ಗೌರವವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಭಾರತ ದೇಶದಲ್ಲಿ ಅವರು ಮಾಡಿದ್ದಾರೆ. ಅದಕ್ಕೆ ನಾವು ಎಷ್ಟು ಗೌರವ ಕೊಟ್ಟರು, ಎಷ್ಟು ಸಮರ್ಪಣೆ ಮಾಡಿದರು, ಎಷ್ಟು ಅವ್ರ ಬಗ್ಗೆ ಹೊಗಳ್ಕೊಂಡ್ರು ನಾವು ಕಮ್ಮಿನೇ ಇದೆ. ಇಂಥ ಮಹಾನ್ ವ್ಯಕ್ತಿಗಳು ಒಂದು ಲಕ್ಷಾನುಗಟ್ಟಲೆ ಜನರಲ್ಲಿ ಒಬ್ಬರು ಇರ್ತಾರಂತ ಹೇಳ್ತಾರಲ್ಲ, ಹಾಗೆ APJ Abdul Kalam ಅವರು ನಮ್ಮ ದೇಶಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾವು ಇವತ್ತು ನೆನೆಸ್ಕೊಂಡು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ತಾವೆಲ್ಲ ಇಲ್ಲಿ ಬಂದು ಭಾಗಿಯಾಗಿ ಅವರ ಹುಟ್ಟುಹಬ್ಬಕ್ಕೆ ಒಂದು ಸಂತೋಷವನ್ನು ವ್ಯಕ್ತಪಡಿಸಿದ್ದೀರಿ. ಅದರ ಜೊತೆಯಲ್ಲಿ ಟಾರ್ಗೆಟ್ ಕರ್ನಾಟಕ ಮೀಡಿಯಾದವರಿಗೂ ಕೂಡ ನಾನು, Nava Karnataka ಮೀಡಿಯಾದವರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸಿ ಇಲ್ಲಿ ಎರಡು ಮಾತನಾಡಲು ನನಗೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಅಭಿನಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ missile man APJ Kalam Sahab.
ಜಿಂದಾಬಾದ್.
ಜಿಂದಾಬಾದ್.
ಜೈಕಾರ.
APJ Abdul Kalam ಅವರಿಗೆ, ಮಿಸೈಲ್ ಮ್ಯಾನ್ APJ Kalam ಸಾಹೇಬರಿಗೆ.